ಗೋಕಾಕ್ ಸುದ್ದಿ. ಝಣ ಝಣ ಕಾಂಚಾಣ ಗೋಕಾಕ್ನಲ್ಲಿ ನಕಲಿ ನೋಟು ಸಾಗಾಟ, ಐವರ ಬಂಧನ. ಬೆಳಗಾವಿ ಸಿನಿಮೀಯ ರೀತಿಯಲ್ಲಿ ಕಾರಿನಲ್ಲಿ ನಕಲಿ ನೋಟುಗಳನ್ನು ಸಾಗಿಸುತ್ತಿದ್ದ ವೇಳೆ ಐವರನ್ನು ಬಂಧಿಸಿರುವ ಘಟನೆ ಗೋಕಾಕ್ ಬೆಳಗಾವಿ ಹೆದ್ದಾರಿ ರಸ್ತೆಯ ಕಡಬಗಟ್ಟಿ ಗ್ರಾಮದ ಬಳಿ ನಡೆದಿದೆ. ಗೋಕಾಕಿನ ಬೆಳಗಾವಿ ಹೆದ್ದಾರಿ ರಸ್ತೆಯ ಕಡಬಗಟ್ಟಿ ಗ್ರಾಮದ ಮೂಲಕ ಸಾಗುವ ರಸ್ತೆಯಲ್ಲಿ ಕಾರೊಂದನ್ನು ಪೊಲೀಸರು ಪರಿಶೀಲನೆ ಮಾಡಿದಾಗ ಕಂತೆ ಕಂತೆ ನಕಲಿ ನೋಟುಗಳು ಎಂದು ತಿಳಿದು ಕೂಡಲೇ ಸಾಗಿಸುತ್ತಿದ್ದ ಐವರನ್ನು ವಶಕ್ಕೆ ಪಡೆದುಕೊಂಡಿರುವ ಘಟನೆ ಬೆಳಕಿಗೆ ಬಂದಿದೆ. ಮೂಡಲಗಿ ತಾಲೂಕಿನ ಅರಭಾವಿಯ ಅನ್ವರ ಮೊಹಮ್ಮದ್ ಸಲೀಂ ಯಾದವಾಡ, ಮಹಾಲಿಂಗಪುರದ ಸದ್ದಾಂ ಮೂಸಾ ಯಡಹಳ್ಳಿ, ರವಿ ಚನ್ನಪ್ಪ ಹ್ಯಾಗಡಿ, ದುಂಡಪ್ಪ ಮಹಾದೇವ ವನಶನವಿ ಹಾಗೂ ವಿಠಲ ಹನುಮಂತ ಹೊಸಕೋಟೆ ಬಂಧಿತ ಆರೋಪಿಗಳಾಗಿದ್ದಾರೆ. ಇವರು ಕಾರಿನಲ್ಲಿ ನೂರು ಹಾಗೂ ಐನೂರು ರು ಮುಖಬೆಲೆಯ ನಕಲಿ ನೋಟುಗಳನ್ನು ಸಾಗಾಟ ಮಾಡುವ ವೇಳೆ ಪೊಲೀಸರ ಕೈಗೆ ಸಿಕ್ಕಿಬಿದ್ದಿದ್ದಾರೆ. ಆರೋಪಿಗಳನ್ನು ಹೆಚ್ಚಿನ ವಿಚಾರಣೆಗೆ ಒಳಪಡಿಸಿದಾಗ ಅವರು ಗೋಕಾಕ್, ಮಹಾಲಿಂಗಪುರ, ಮುಧೋಳ, ಯರಗಟ್ಟಿ, ಹಿಡಕಲ್ ಡ್ಯಾಂ, ಬೆಳಗಾವಿ, ಧಾರವಾಡ ಮುಂತಾದ ಸ್ಥಳಗಳಲ್ಲಿ ಒಂದು ಲಕ್ಷ ಅಸಲು ನೋಟುಗಳಿಗೆ ನಾಲ್ಕು ಲಕ್ಷ ನಕಲಿ ನೋಟುಗಳನ್ನು ಚಲಾವಣೆ ಮಾಡಿರುವುದಾಗಿ ಬಾಯಿಬಿಟ್ಟಿದ್ದಾರೆ. ಈ ಘಟನೆ ಕುರಿತು ಐವರನ್ನು ಬಂಧಿಸಲಾಗಿದ್ದು, ಗೋಕಾಕ್ ಗ್ರಾಮೀಣ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈ ಸಂದರ್ಭದಲ್ಲಿ ಗೋಕಾಕ್ ಗ್ರಾಮೀಣ ಆರಕ್ಷಕ ಠಾಣೆಯ ಸಿಪಿಐರವರು ಹೆಚ್ಚಿನ ತನಿಖೆಗೆ ಒಳಪಡಿಸಲಾಗಿದೆ ಎಂದು ಹೇಳಿದರು. ವರದಿ Ramesh Kamble, S P seven news Kannada, Gokak.
ನಿಜ ಬಸವಣ್ಣ ಇವನು ಕರಿ, ಅವ್ನು ಹೋಗಿ ಒಳಗೆ ಹೋಗಿ ಅಲ್ಲೇ ತರ ಹಾಂ.
ಲೇ ರಾಜ, ದೋಸ್ತ್ ಮಾಹಿತಿ ಸಣ್ಣ.
ಏನಾಗಿದೆ ರೀ?
ಕರ್ಕೊಂತ ಹೋಗೋದು.
ಗೋಕಾಕ್ ಹಣ್ಣು ಮಾತಾಡಿ. ಯಾರು ಸರ್ ಮಾತಾಡಿ, ಏನಾಗಿದೆ?
ಗೋಕಾಕ್ ತಾಲೂಕಿನ ಪೊಲೀಸರು ಭರ್ಜರಿಯಾಗಿ ಬೇಟೆಯಾಡಿದ್ದಾರೆ. ಏನು ಐದ್ನೂರು ರೂಪಾಯಿ ಹಾಗೂ ನೂರು ರೂಪಾಯಿ ನಕಲಿ ನೋಟ್ಗಳನ್ನ ವಶಪಡಿಸಿ ನೋಡ್ಬೋದು. ಇಲ್ಲೆಲ್ಲ ಕಲರ್ ಕಲರ್ ನೋಟ್ ಇದಾವೆ. ಅವೆಲ್ಲ ಏನು ಒರಿಜಿನಲ್ ಅಲ್ಲ, ಎಲ್ಲ ಡೂಪ್ಲಿಕೇಟ್ ಡೂಪ್ಲಿಕೇಟು. ಗೋಕಾಕ್ ಪೊಲೀಸರ ಕಾರ್ಯಕ್ಕೆ ಎಸ್ ಪಿ ಭೀಮಾಶಂಕರ್ ಗುಳೇದವರು ಶ್ಲಾಘನೆ ವ್ಯಕ್ತಪಡಿಸಿದ್ದಾರೆ. ಅದೇನು ಕೋಟಾ ನೋಟ್ ಬಳಸಕ್ಕೆ ಇದು ಮಷೀನು, ಕಂಪ್ಯೂಟರ್, ಲ್ಯಾಪ್ಟಾಪ್ ಇವನ್ನೆಲ್ಲ ಏನು ತಯಾರು ಮಾಡ್ತಿದ್ರಲ್ಲ, ಅವನ್ನೆಲ್ಲ ವಶಪಡಿಸಿಕೊಂಡು ಗೋಕಾಕ್ ಪೊಲೀಸರು ಆರೋಪಿ ಆರು ಆರೋಪಿಗಳನ್ನ ಹೆಡೆಮುರಿ ಕಟ್ಟಿದ್ದಾರೆ. ಗೋಕಾಕ್ ಪೊಲೀಸರ ಕಾರ್ಯಕ್ಕೆ ಎಸ್ ಪಿ ಅವರು ಫುಲ್ ಖುಷಿಯಾಗಿ ಅವ್ರಿಗೆಲ್ಲ ಶೇಖಾನ್ ಮಾಡಿದ್ರು. ನೋಡ್ಬೋದು, ಅಬ್ಬಬ್ಬಬ್ಬ ನೋಡ್ರಿ ರೊಕ್ಕ ನೋಡ್ರಿ ಹೆಂಗದವ. ಐದ್ನೂರು ರೂಪಾಯಿ ನೋಡ್ರಿ, ನೂರು ನೋಡ್ರಿ ಗಟ್ಟಿ ಹೆಂಗದಾವ. ಕರೆ ಕರೆ ಅಲ್ಲ, ಚಿಲ್ಡ್ರನ್ ಬ್ಯಾಂಕ್ ಇವು. ನೋಡ್ಬೋದು ನೋಡ್ರಿ ಇಲ್ಲಿ ಸುಬಾನಿ ಅವ್ರು ತೋರ್ಸಾತಾರ ನೋಡ್ರಿ ಇಲ್ಲಿ ನೂರು ನೋಟು ನೂರು ನೋಟು ಒರಿಜಿನಲ್ ಅಲ್ಲ, ಎಲ್ಲ ಡೂಪ್ಲಿಕೇಟ್.
ತಗೋ ತಗೋ ನೀವು ನಾವು.
ಹೆಂಗದಾವ ನೋಡ್ರಿ, ಒಂದಕ್ಕಿನ್ನ ಒಂದ್ ಒಂದಕ್ಕಿನ್ನ ಒಂದ್. ಆದ್ರೆ ಇವನ್ ನಂಬಕ್ ಹೋಗ್ಬೇಡ್ರಿ, ಡೂಪ್ಲಿಕೇಟ್. ಹಾ ನೋಡ್ರಿ ದ ಮ್ಯಾಗ ನೋಡ್ರಿ, ಮ್ಯಾಗ ನೋಡ್ರಿ, ಅದ್ ಹೆಂಗ್ ಇದು ರೊಕ್ಕ ಹೆಂಗ್ ಪ್ರಿಂಟ್ ಮಾಡ್ತಾರ ಅಂತ ಹೇಳಿ ಈ ಮ್ಯಾಗ ಮಷಿನ್ ಐತಿ. ಸೇಮ್ ಇವ್ರ ಏನ್ ರಿಸರ್ವ್ ಬ್ಯಾಂಕಿಗೆ ಏನ್ ಸೇಮ್ ಟು ಸೇಮ್ ಡೂಪ್ಲಿಕೇಟ್ ಮಾಡ್ಬಿಟ್ಟಾರ ನೋಡ್ರಿ. ಇಲ್ಲಿ ಹೆಂಗ್ ರೊಕ್ಕ ಹೆಂಗ್ ಹೊಳಿತಾವ ಒಂದೊಂದ್ ಒಂದೊಂದ್ ರೊಕ್ಕ ಅಲ್ಲ ಅವು, ಡೂಪ್ಲಿಕೇಟ್ ನೋಟ್, ಕೋಟಾ ನೋಟ್ ನೋಡ್ರಿ. ನಕಲಿ ನೋಟು ಮಾರಾಟ ಮಾಡುತ್ತಿದ್ದ ಆರು ಮಂದಿನ ಪೊಲೀಸರು ಬಂಧಿಸಿ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದಾರ. ಇವರೆಲ್ಲ ದೊಡ್ಡ ದೊಡ್ಡ ಅಂದ್ರ ನಕಲಿ ನೋಟನ್ನ ಈ ಚಲಾವಣೆ ಮಾಡಾಕ ಒಂದಿಷ್ಟು ಮ್ಯಾಗ ಅಸಲಿ ನೋಟ್ ಹಿಡುದು, ಒಳಗ ಡೂಪ್ಲಿಕೇಟ್ ನೋಟ್ ಹಿಡುದು ಮಾಡೋದು ಹಲಾಲ್ ಕೆಲಸ, ಮ್ಯಾಗ ಸಚ ಅಂತ ಹೇಳಿ ತೋರ್ಸೋದು ಹಂಗೈತಿ ಇದು.
ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಕೋಟಾ ನೋಟು ಮತ್ತು ಮನಿ ಡಬ್ಲಿಂಗ್ ಮಾಡಿರ್ತಕ್ಕಂಥ ಒಂದು ಗ್ಯಾಂಗನ್ನು ಹಿಡಿದಿದ್ದಾರೆ. ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಳಗಿನ ಜಾವ ಒಂದು ಸ್ವಿಫ್ಟ್ ಕಾರ್ನಲ್ಲಿ ಗೋಕಾಕ್ ನಾಕ ಕಡೆಯಿಂದ ಕಡಬಗಟ್ಟಿ ರ- ರಸ್ತೆಗೆ ಬೆಳಗಾವಿ ಆ, ನಗರಕ್ಕೆ ಈ ಕೋಟಾ ನೋಟ್ಗಳನ್ನು ಒಂದು ಕಾರಲ್ಲಿ ತಗೊಂಡ್ಬರ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಮೇರೆಗೆ ನಮ್ಮವರು ಒಂದು ವೈಟ್ ಕಲರ್ ಸ್ವಿಫ್ಟ್ ಕಾರನ್ನು ಇಂಟರ್ಸೆಪ್ಟ್ ಮಾಡ್ತಾರೆ. ಇಂಟರ್ಸೆಪ್ಟ್ ಮಾಡಿದಾಗ ಆ ಕಾರಲ್ಲಿ ನಮಗೆ ಈ ಐದುನೂರು ಮುಖಬೆಲೆಯ ಆ, ಸುಮಾರು ಆರು ಸಾವಿರದ ಏಳ್ನೂರ ತೊಂಬತ್ತೆರಡು ಆ, ನೋಟುಗಳು, ಆ, ಸುಮಾರು ಮೂವತ್ತ್ಮೂರುವರೆ ಲಕ್ಷದಷ್ಟು ವ್ಯಾಲ್ಯೂ, ಅದ್ರ ಜೊತೆಗೆ ಆ, ನೂರು ರೂಪಾಯಿಯ ಮುನ್ನೂರ ಐದು ಖೋಟಾ ನೋಟುಗಳು ಈ ರೀತಿ ಇರ್ತಕ್ಕಂಥವು ಸಿಗ್ತವೆ. ಆ, ಆ ಇದ್ರ ಮೇಲೆಗೆ ವೆಹಿಕಲ್ ಇರ್ತಕ್ಕಂಥ ಆ, ಐದು ಜನ ಆರೋಪಿತರನ್ನ ನಾವು ಸೆಕ್ಯೂರ್ ಮಾಡಿಕೊಂಡು ಆ ಸಂದರ್ಭದಲ್ಲಿ ನಾವು ನಮ್ಮ ವಿಕ್ಟಿಮ್ಗಳನ್ನ ವಿಚಾರಣೆ ಮಾಡಿದಾಗ ಯಾರೂ ಕೂಡ ನಮಗೆ ಕಂಪ್ಲೇಂಟ್ ಬರಲಿಕ್ಕೆ ಮುಂದೆ ಬರೋದಿಲ್ಲ. ಹಾಗಾಗಿ ನಮ್ಮ ಪೊಲೀಸರು ಒಂದು ಸ್ವಯಂ ಪ್ರೇರಿತ ಸುಮೋಟೋ ಕೇಸನ್ನು ಆವತ್ತಿನ ದಿವಸ ದಾಖಲು ಮಾಡ್ಕೋತಾರೆ. ನೂರ ಇಪ್ಪತ್ತು ಬಿ, ನಾಲ್ಕುನೂರ ಎಂಬತ್ತು ಎಂಬತ್ತೊಂಬತ್ತು ಎ ಪಿ ಸಿ ಮತ್ತು ನಾಲ್ಕುನೂರ ಇಪ್ಪತ್ತು I P C ಪ್ರಕರಣದ ಸೆಕ್ಷನ್ ಅಡಿಯಲ್ಲಿ ಒಂದು ಪ್ರಕರಣವನ್ನು ದಾಖಲೆ ಮಾಡಿಕೊಂಡು ಹೆಚ್ಚಿನ ವಿಚಾರಣೆಯನ್ನ ಆ, ಕೈಗೊಳ್ತಾರೆ. ಈ.